ಪೂಜೆಯನ್ನು ಮಾಡಿ ಈ ದೇಶಕ್ಕೆ ಶಾಂತಿಯನ್ನು ಮತ್ತು ಪ್ರತೀಕಾರವನ್ನು ಮತ್ತೊಮ್ಮೆ ಪಾಕಿಸ್ತಾನ ನಮ್ಮ ದೇಶದ ಮೇಲೆ ಬರಬಾರ್ದು ಅಂತಕ್ಕಂಥ ಪ್ರತ್ಯುತ್ತರವನ್ನು ಕೊಟ್ಟಿರ್ತಕ್ಕಂಥಕ್ಕೆ ಇದೊಂದು ಸಂದೇಶ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಪ್ರಥಮವಾಗಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ಪಾದಕ್ಕೆ ನಮಸ್ಕರಿಸುತ್ತಾ, ಈ ದೇಶವನ್ನು ಮುನ್ನಡೆಸ್ತಕ್ಕಂಥ, ದೇಶದಲ್ಲಿ ಶಾಂತಿಯನ್ನು ಸೃಷ್ಟಿಯನ್ನು ಮಾಡ್ತಕ್ಕಂಥ ಈ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿಶೇಷವಾಗಿ ಗೌರವಿಸ್ತಾ, ಈ ದೇಶಕ್ಕೆ ರಕ್ಷಣೆಯನ್ನು ಕೊಡ್ತಕ್ಕಂತಹ ಈ ದೇಶದ ಸೈನಿಕರನ್ನು ಆತ್ಮೀಯವಾಗಿ ಗೌರವಿಸ್ತಾ, ವಿಶೇಷವಾಗಿ ಇವತ್ತು ಮೊನ್ನೆ ನಡೆದಂತಹ ಪ್ರವಾಸಿಗರ 26 ಜನದ ಪಾಕಿಸ್ತಾನದ ದಾಳಿಗೆ ತುತ್ತಾದಂತಹವರ ಪ್ರತೀಕಾರವಾಗಿ ಮೊನ್ನೆ ಸಿಂಧೂರ ಅಂತಕ್ಕಂಥ ಒಂದು ಇದನ್ನು ಅಸ್ತ್ರವನ್ನು ಸನ್ಮಾನ್ಯ ಪ್ರಧಾನಮಂತ್ರಿ ಮತ್ತು ನಮ್ಮೆಲ್ಲ ಸೈನಿಕರು ಮಾಡಿ ಅದರಲ್ಲಿ ಯಶಸ್ವಿಯನ್ನು ಕಂಡಂಥ ಸಂದರ್ಭದಲ್ಲಿ ಇವತ್ತು ಇಡೀ ದೇಶದ ಜನಕ್ಕೆ 148 ಕೋಟಿ ಜನಕ್ಕೆ ಶಾಂತಿ ನೆಮ್ಮದಿಯನ್ನು ಕೊಡಬೇಕು ಅಂತಕ್ಕಂಥ ಯಾವುದೇ ಜಾತಿ ಧರ್ಮ ಇಲ್ದಲೇ ಕೊಡ್ತಕ್ಕಂಥ ಏಕೈಕ ಈ ದೇಶದ ಈ ವಿಶ್ವದ ಹೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತು ಎಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ವಿಶೇಷವಾಗಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ಶಕ್ತಿ ಅಪಾರ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ಇವತ್ತೆಲ್ಲ ನಮ್ಮ ಪುರೋಹಿತ ವೃಂದದವರು ಬೆಳಗ್ಗಿನಿಂದಲೂ ಸಹ ಜಪ ಹವನವನ್ನು ಮಾಡಿ ಈ ದೇಶಕ್ಕೆ ಶಾಂತಿಯನ್ನು ಕೊಡಲಿ, ಈ ದೇಶದಲ್ಲಿ ಸಮೃದ್ಧಿಯನ್ನು ಕೊಡಲಿ, ನೆಮ್ಮದಿಯ ಜೀವನವನ್ನು ನಡೆಸಲಿ, ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಅತಿ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಇವತ್ತೆಲ್ಲ ನನ್ನ ಪುರೋಹಿತ ವರ್ಗದವರು ಇವತ್ತು ಪೂಜೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಈ ದೇಶಕ್ಕೆ ನೆಮ್ಮದಿಗೋಸ್ಕರ ಮತ್ತು ಈ ದೇಶದ ಶಾಂತಿಗೋಸ್ಕರ ಈ ಸೈನಿಕರ ಒಂದು ಆತ್ಮಸ್ಥೈರ್ಯ ಹೆಚ್ಚಿಸ್ತಕ್ಕಂಥದ್ದು. ಮೊನ್ನೆ ನಡೆದಂಥ 26 ಜನದ ಕುಟುಂಬಸ್ಥರು ಏನು ಕಂಗಾಲಾಗಿದ್ದರು, ಅವರ ಆತ್ಮಸ್ಥೈರ್ಯಕ್ಕೆ ಒಂದು ಸ್ಫೂರ್ತಿಯಾಗಿ ಪ್ರತೀಕಾರವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮತ್ತೊಮ್ಮೆ ಪ್ರಧಾನಮಂತ್ರಿಗೆ, ಸೈನಿಕರಿಗೆ ವಿಶೇಷವಾಗಿ ಇವತ್ತೆಲ್ಲ ದೇವಸ್ಥಾನಗಳು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಧಾರ್ಮಿಕ ದತ್ತಿ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇದು ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು. ಬಹುಶಃ ಚನ್ನಕೇಶವನ ದೇವಸ್ಥಾನ ತುಂಬ ತುಂಬ ಪವಿತ್ರ.
சங்கத்தமிழ் மாலை முப்பதும் தப்பாமே இங்கே வரை சுரைப்பால் நீர் இரண்டு மாலவரை.